ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಗವಾನ್ ಕಿ ಘರ್ ಮೇ there high ಅಂಧೇರ್ ನಹಿ ಅಂತ ಒಂದು ಹಿಂದಿಯ ಗಾದೆ. ಅಂದ್ರೆ ದೇವರು ಎಲ್ಲವನ್ನೂ ನೋಡ್ತಾ ಇರ್ತಾನೆ, ತಡ ಆಗಬಹುದು, ಯಾವತ್ತು ನ್ಯಾಯ ಸಿಗಲಿಕ್ಕೆ ಆಗಬೇಕಾದಂಥ ಕೆಲಸ ಆಗಲಿಕ್ಕೆ ಸಮಯ ಹಿಡಿಬಹುದು, ಆದರೆ ಆಗದೇ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅದರ ತಾತ್ಪರ್ಯ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ? ಜೂನ್ ನಾಲ್ಕರ ನಂತರ ಕಾಂಗ್ರೆಸ್ ಪಕ್ಷ ಮತ್ತು ರಾಹುಲ್ ಗಾಂಧಿ ಅವರ ಹಠಾಟೋಪವನ್ನು ನೋಡಿದರೆ ಈಗ ಸರ್ಕಾರವನ್ನು ಆಳ್ತಾ ಇರೋದು ನರೇಂದ್ರ ಮೋದಿ ಅವರ ಅಥವಾ ರಾಹುಲ್ ಗಾಂಧಿನ ಅಂತ ಅನುಮಾನ ಬರಬೇಕು. ಆ ರೀತಿಯಾಗಿ ಇವರ ಹಠಾಟೋಪ ಕಿರುಕುಳ ಶುರುವಾಗಿತ್ತು. ಬಂದಿರೋದು ತೊಂಬತ್ತೊಂಬತ್ತು ಸೀಟು, ತಾವೇ ಮೆಜಾರಿಟಿಯಲ್ಲಿ ಇದ್ದೀವಿ ಅನ್ನೋ ಹಾಗೆ ರಾಹುಲ್ ಗಾಂಧಿ ಸಂಸತ್ತಿನಲ್ಲಿ ನಡ್ಕೊಳ್ತಾ ಇದ್ದಂಥ ರೀತಿ ಮತ್ತು ಆಡ್ತಾ ಇದ್ದಂಥ ಮಾತು. ನಮ್ಮಲ್ಲಿ ಗ್ರಾಮೀಣ ಭಾಗದಲ್ಲಿ ಜನಸಾಮಾನ್ಯರ ಆಡೋ ಮಾತು ಒಂದು ಮಾತಿದೆ, ಏನಂದ್ರೆ ತನ್ನ ಎಲೆಯಲ್ಲಿ ಕತ್ತೆ ಸತ್ ಬಿದ್ದಿದೆ, ಮತ್ತೊಬ್ಬರ ನೊಣ ಓಡಿಸ್ಲಿಕ್ಕೆ ಹೊರಟಿದ್ದಾನೆ ಅವನು. ಇವತ್ತು ರಾಹುಲ್ ಗಾಂಧಿಗಾಗಿರುವಂಥ ಸ್ಥಿತಿ ಅದೇ. ಒಂದೇ ದಿನ ಒಬ್ಬನೇ ವ್ಯಕ್ತಿಯ ಮೇಲೆ ಬೇರೆ ಬೇರೆ ನ್ಯಾಯಾಲಯಗಳಲ್ಲಿ ಏಕ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆಯುತ್ತೆ. ಒಂದು ಅಲಹಾಬಾದ್ನ ಲಖನೌ ಬೆಂಚ್, ಡಿವಿಷನ್ ಬೆಂಚ್ನಲ್ಲಿ ಒಂದು ವಿಚಾರಣೆ. ಏನಂತ, ರಾಹುಲ್ ಗಾಂಧಿ ಭಾರತೀಯನಲ್ಲ, ಈತ ಬ್ರಿಟಿಷ್ ಪ್ರಜೆ, ಇದರ ಕುರಿತಾಗಿ ಸಿಬಿಐ ತನಿಖೆ ಆಗಬೇಕು ಮತ್ತು ಈತನ ವಿಪಕ್ಷ ಸ್ಥಾನವನ್ನು ತಕ್ಷಣದಲ್ಲಿ ಅದಕ್ಕೆ ತಡೆಯಾಜ್ಞೆಯನ್ನು ನೀಡಬೇಕು, ಅಥವಾ ವಿಪಕ್ಷ ನಾಯಕನಾಗಿ ಕಾರ್ಯಭಾರ ನಿರ್ವಹಿಸುವ ಹಾಗಿಲ್ಲ ಭಾರತೀಯನಲ್ಲದೇ ಇರುವುದರಿಂದಾಗಿ. ಅದು ಮೊದಲೇ ಬಾರಿ ಹಾಕಿರೋ ಕೇಸಲ್ಲ, ಎರಡನೇ ಬಾರಿ ಹಾಕಿರೋ ಕೇಸು. ಮೊದಲೇ ಬಾರಿ ಇವರನ್ನು ಇನ್ನಿಲ್ಲದ ಹಾಗೆ ಚಾಟಿ ಏಟ್ ಬೀಸಿ ಕೋರ್ಟು ವಾಪಸ್ ಕಳಿಸಿತ್ತು. ಏನ್ ಮಾಡ್ತಾ ಇದ್ರಿ, ನಿಮ್ಮ ಪ್ರೊಫೆಷನ್ ಏನು, ರಾಜಕಾರಣಿನ, ಈ ರೀತಿಯದಾದಂಥ ಪ್ರಶ್ನೆ ಒಬ್ಬ ಕಕ್ಷಿದಾರನಿಗೆ. ಕೇಸನ್ನು ಕಿತ್ತು ಬಿಸಾಕಿತ್ತು, ಹೋಗಿ ಕನ್ಸರ್ನ್ಡ್ ಅಥಾರಿಟಿಗೆ ಹೋಗಿ ಕೇಳಿ, ಬಂದು ಕೋರ್ಟ್ನಲ್ಲಿ ಕೇಳಬೇಡಿ ಅಂತ ಹೇಳಿತ್ತು. ವ್ಯಕ್ತಿ ಸುಮ್ಮನೆ ಕೂಡಲಿಲ್ಲ. ವ್ಯಕ್ತಿ ಮತ್ತೆ ಕೋರ್ಟಿಗೆ ಪುನರಪಿ ಮತ್ತೆ ತನ್ನ ನ್ಯಾಯವನ್ನು ಕೇಳಿಕೊಂಡು ಮತ್ತೆ ಹೋಗ್ತಾರೆ. ಇದು ಒಂದು ಕಡೆ. ಇನ್ನೊಂದು ಕಡೆ ಈ ಕಡೆ ದಿಲ್ಲಿಯಲ್ಲಿ ದಿಲ್ಲಿಯಲ್ಲಿ ಸುಬ್ರಹ್ಮಣ್ಯನ್ ಸ್ವಾಮಿ ಹಾಕಿರುವಂತ ಈತ ಬ್ರಿಟಿಷ್ ಪ್ರಜೆ, ಈತನ ಭಾರತೀಯ ಪೌರತ್ವವನ್ನು ರದ್ದುಗೊಳಿಸಿ ಅನ್ನುವಂಥ ಮತ್ತೊಂದು ಪ್ರಕರಣ. ಎರಡು ಪ್ರಕರಣಗಳು ಗುರುವಾರ ಏಕ ಕಾಲಕ್ಕೆ ನಡೀತಾ ಇದ್ದಂಥದ್ದು. ಏನಾಯ್ತು ಅಂತ ಈಗ ತಮ್ಮೆದುರಿಗೆ ಹೇಳ್ತೇನೆ, ಅದಾದ ಮೇಲೆ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ಜುಲೈನಲ್ಲಿ ವಿಘ್ನೇಶ್ ಶಿಶಿರ್ ಅನ್ನುವಂಥ ಒಬ್ಬ ವ್ಯಕ್ತಿ, ಎಸ್ ವಿಘ್ನೇಶ್ ಶಿಶಿರ್ ಅನ್ನುವಂಥ ವ್ಯಕ್ತಿ ಅಲಹಾಬಾದ್ನಲ್ಲಿ ಒಂದು ಕೇಸ್ ಹಾಕಿರ್ತಾರೆ. ರಾಹುಲ್ ಗಾಂಧಿ ಅವರು ಭಾರತೀಯ ಪ್ರಜೆ ಅಲ್ಲ, ಇವರು ಈತ ಬ್ರಿಟಿಷ್ ಪ್ರಜೆ, ಈತನ ಸಂಸತ್ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು ಮತ್ತು ಭಾರತೀಯ ನಾಗರಿಕತೆಯನ್ನು, ಪೌರತ್ವವನ್ನು ರದ್ದುಗೊಳಿಸಬೇಕು. ಕೋರ್ಟ್ ಕೇಳುತ್ತೆ, ನೀವೇನು ಮಾಡ್ತೀರಿ? ಏನು ಮಾಡ್ತೀರಿ ಅಂದ ತಕ್ಷಣ ನಾನೊಬ್ಬ ಕೃಷಿಕ ಅಂತ ಹೇಳ್ತಾರೆ ಈ ಶಿಷ್ಯರು. ಅದಲ್ಲ, ನಿಮ್ಮ ಬೇರೆ ಬೇರೆ ವೃತ್ತಿಗಳೇನು, ನೀವು ಯಾವುದಾದ್ರೂ ಪಕ್ಷಕ್ಕೆ ಸೇರಿದವರ? ಹೌದು, ನಾನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ. ಅದಾದ್ಮೇಲೆ ಕೋರ್ಟ್ ಹೇಳುತ್ತೆ, ನೋಡಿ ನೀವು ಬಂದು ನ್ಯಾಯಾಲಯದಲ್ಲಿ ರಾಹುಲ್ ಗಾಂಧಿ ಯಾವ ದೇಶದವನು ಅಂತ ಕೇಳಬಾರ್ದು, ಅದಕ್ಕೆ ಡೈರೆಕ್ಟರೇಟ್ ಆಫ್ ಸಿಟಿಜನ್ಶಿಪ್ ಅಂತ ಇದೆ, ಗೃಹ ಸಚಿವಾಲಯ ಅಂತ ಇದೆ, ಕನ್ಸರ್ನ್ಡ್ ಅಥಾರಿಟಿ ಮುಂದೆ ನೀವು ಅಪ್ಲೈ ಮಾಡಬೇಕು, ಅದ್ರ ಬದಲು ಬಂದು ಇಲ್ಲಿ ಕೋರ್ಟಲ್ಲಿ ಬಂದು ಕೇಳೋದು ತಪ್ಪಾಗತ್ತೆ ಅಂತೇಳಿ ಅವ್ರ ಅರ್ಜಿಯನ್ನು ವಜಾ ಮಾಡುತ್ತೆ. ಆ ವ್ಯಕ್ತಿ ಸುಮ್ಮನೆ ಇರೋದಿಲ್ಲ. ಆ ವ್ಯಕ್ತಿ ಏನು ಮಾಡ್ತಾರೆ, ತಕ್ಷಣ ಇವ್ರು ಯಾವ ರೀತಿ ಹೇಳಿದಾರೋ ಆ ರೀತಿ ಡೈರೆಕ್ಟರೇಟ್ ಆಫ್ ಸಿಟಿಜನ್ಶಿಪ್ಗೂ ಪತ್ರ ಬರೀತಾರೆ, ಕೇಂದ್ರ ಗೃಹ ಸಚಿವಾಲಯಕ್ಕೂ ಪತ್ರ ಬರೀತಾರೆ, ಯಾವ್ಯಾವ ಅಥಾರಿಟಿಗಳಿದಾವೆ ಎಲ್ಲ ಅಥಾರಿಟಿಗಳಿಗೆ ಪತ್ರವನ್ನು ಬರೀತಾರೆ. ರಾಹುಲ್ ಗಾಂಧಿಯವರ ಸಂಪೂರ್ಣ ಜಾತಕವನ್ನು ಕೊಡಿ, ಒಬ್ಬ ಭಾರತೀಯ ಪ್ರಜೆಯಾಗಿ ಕೇಳಲಿಕ್ಕೆ ನನಗೆ ಹಕ್ಕಿದೆ, ಆತ ಸಾಂವಿಧಾನಿಕ ಹುದ್ದೆಯಲ್ಲಿರುವಂತಹ ವ್ಯಕ್ತಿ, ಆತ ತನ್ನ ಪೌರತ್ವದ ಬಗ್ಗೆ ನಮಗೆ ದಾಖಲಾತಿಗಳನ್ನು ಕೊಡಬೇಕು, ಈಗಿರುವ ದಾಖಲಾತಿ ನಮ್ಮ ಹತ್ರ ಈ ರೀತಿ ಇದಾವೆ ಅಂತ. ಆ ಕಡೆಯಿಂದ ಯಾವುದೇ ಉತ್ತರನೇ ಬರೋದಿಲ್ಲ. ಉತ್ತರನೇ ಬರದೇ ಇದ್ದಾಗ ಜುಲೈನಲ್ಲಿ ಯಾವ ಕೇಸನ್ನು ಕಿತ್ತು ಹಾಕಲಾಗಿತ್ತೋ ಮತ್ತೆ ಅದೇ ಅಲಹಾಬಾದ್ ಹೈಕೋರ್ಟ್ ಹೋಗ್ತಾರೆ, the same S Vignesh Shishir. ಈ ಬಾರಿ ಅದು ಜಸ್ಟಿಸ್ ರಂಜನ್ ರಾಯ್ ಮತ್ತು ಜಸ್ಟಿಸ್ ಓಂ ಪ್ರಕಾಶ್ ಶುಕ್ಲಾ ಅವ್ರ ಮುಂದೆ ಬರುತ್ತೆ, ಡಿವಿಷನ್ ಬೆಂಚ್ ಅಲ್ಲಿ, ಲಕ್ನೋ ಬೆಂಚ್. ಬೆಂಚ್ನ ಮುಂದೆ ಬಂದಾಗ ಆತ ಕಕ್ಷಿದಾರ ಹೇಳ್ತಾನೆ, ಅಥವಾ ಅವ್ರ ವಕೀಲರು ಹೇಳ್ತಾರೆ, ನೋಡಿ ನೀವು ನನ್ನ ಹಿಂದೆ ಈ ಸರ ಈ ಥರ ಮಾಡಿದ್ರಿ, ನಾನು ನೀವು ಯಾವ ರೀತಿ ಹೇಳಿದ್ರು ಆ ರೀತಿ ನನ್ನ ಕನ್ಸರ್ನ್ ಅಥಾರಿಟಿ ಮುಂದೆ ನಾನು ಪತ್ರವನ್ನು ಬರೆದು ಕೇಳ್ಕೊಂಡೆ, ಇಲ್ಲಿವರೆಗೂ ನಮ್ಗೆ ಯಾವ ಉತ್ತರ ಬಂದಿಲ್ಲ, ಆದ್ದರಿಂದ ಮೊಟ್ಟ ಮೊದಲನೇದಾಗಿ ಈತನನ್ನು ವಿಪಕ್ಷ ನಾಯಕನ ಸ್ಥಾನ ಕೊಟ್ಟಿದ್ದಾರೆ, ಅದಕ್ಕೆ ತಡೆಯಾಜ್ಞೆಯನ್ನು ಕೊಡಿ, ಜೊತೆಗೆ ಸ್ವತಃ ಯಾವ ಕನ್ಸರ್ನ್ ಅಥಾರಿಟಿ ಇದ್ರ ಬಗ್ಗೆ ನಮ್ಗೆ ಮಾಹಿತಿಯನ್ನು ಕೊಡ್ಬೇಕಾದ್ ಕೊಟ್ಟಿಲ್ಲ, ಇದ್ರ ಬಗ್ಗೆ ಸಿ ಬಿ ಐ ತನಿಖೆ ನಡೆಸಿ ಅಂತ ಕೇಳ್ತಾರೆ. ಕೋರ್ಟ್ ಕೇಸನ್ನು ಅಡ್ಮಿಟ್ ಮಾಡಿಕೊಂಡು ತಕ್ಷಣದಲ್ಲಿ A S G Suryabhan Pandey, additional solicitor general Suryabhan Pandey ಅವರಿಗೆ ಒಂದು ಇದನ್ನು ಕೊಡ್ತಾರೆ, ತಾಕೀತು ಮಾಡ್ತಾರೆ. ಏನಂತ, ಕೇಂದ್ರ ಗೃಹ ಸಚಿವಾಲಯ ಮತ್ತು ಸಿಟಿಜನ್ ಆಫ್ ಡೈರೆಕ್ಟರೇಟ್ ಇಂದ ಮಾಹಿತಿಯನ್ನು ಪಡೆದು ಸೆಪ್ಟೆಂಬರ್ ಮೂವತ್ತಕ್ಕೆ ವರದಿಯನ್ನು ನೀಡಬೇಕು. ಸೆಪ್ಟೆಂಬರ್ ಮೂವತ್ತಕ್ಕೆ ವರದಿಯನ್ನು ನೀಡಬೇಕು. ಇದು ಈ ಕಡೆ ನಡೀತಾ ಇದೆ. ಇನ್ನೊಂದು ಕಡೆ ದಿಲ್ಲಿ ಕೋರ್ಟ್ನಲ್ಲಿ, ದಿಲ್ಲಿ ಹೈಕೋರ್ಟ್ನಲ್ಲಿ ಜಸ್ಟಿಸ್ ಮನ್ಮೋಹನ್ ಮತ್ತೆ ಜಸ್ಟಿಸ್ ತುಷಾರ್ ರಾವ್ ಗಡೇರಾ ಅಂತ ಇವರಿಬ್ಬರ ಬೆಂಚಿನಲ್ಲಿ ನಮ್ಮ ಸುಬ್ರಹ್ಮಣ್ಯನ್ ಸ್ವಾಮಿ ಅವರ ಪ್ರಕರಣ, ಹಳೇ ಪ್ರಕರಣ, ಈಗ ವಿಚಾರಣೆ ಬಂದಿದೆ. ಎರಡನೇ ಸಲ ಮತ್ತೆ ಅವರು ಕೇಸ್ ಹಾಕಿರೋ SatyaSabarwal ಅನ್ನೋರು ಅವ್ರ ಪರವಾಗಿ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡ್ತಾರೆ. ಅವ್ರು ಹೇಳ್ತಾರೆ, ಮೊದಲನೇದಾಗಿ ಈತ ಬ್ರಿಟಿಷ್ ಪ್ರಜೆ, ಒಬ್ಬ ವ್ಯಕ್ತಿ ಬ್ರಿಟಿಷ್ ಪ್ರಜೆ ಆದ ಸಂದರ್ಭದಲ್ಲಿ ಆತ ಭಾರತೀಯ ನಾಗರಿಕತೆಯನ್ನು ಉಳಿಸಿಕೊಳ್ಳೋದಿಲ್ಲ, ಆದ್ದರಿಂದ ಆತನ ನಾಗರಿಕತೆ ರದ್ದನ್ನು ಮಾಡಬೇಕು. ಇದು ವೈಲೇಷನ್ ಆಫ್ ಆರ್ಟಿಕಲ್ ನೈನ್, ಅನುಚ್ಛೇದ ಒಂಬತ್ತರ ವೈಲೇಷನ್ ಆಗಿದೆ. Citizenship Act nineteen fifty five section fif nine ಏನಿದೆ ಅದರ ಪ್ರಕಾರ ಇದು ವೈಲೇಷನ್ ಆಫ್ ಆಕ್ಟ್ ಆಗುತ್ತೆ, ಅನುಚ್ಛೇದ ಆಗುತ್ತೆ, ಆರ್ಟಿಕಲ್ ಆಗುತ್ತೆ. ಆದ್ದರಿಂದ ತಕ್ಷಣದಲ್ಲಿ ಆತನ ಪೌರತ್ವವನ್ನು ರದ್ದುಗೊಳಿಸಿ ಅಂತ. ಅವಾಗ ಜಸ್ಟಿಸ್ ಮನಮೋಹನ್ ಹೇಳ್ತಾರೆ ಏನಂತ, ಈಗಾಗಲೇ ಇದರ ಕುರಿತು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಒಂದು ಪ್ರಕರಣ ನಡೀತಾ ಇದೆ ಅಂತ ನಾನು ಪತ್ರಿಕೆಗಳಲ್ಲಿ ಓದಿದ್ದೀನಿ, ಅಲ್ಲಿಂದ ಮಾಹಿತಿಯನ್ನು ತರಿಸ್ಕೊಳ್ಳೋಣ. ಒಂದೇ ವಿಷಯದ ಬಗ್ಗೆ ಬೇರೆ ಬೇರೆ ಕೋರ್ಟ್ಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ತೀರ್ಪುಗಳು ಬರೋದು ಬೇಡ, ಅಲ್ಲಿದೇನಿದೆ ಮಾಹಿತಿಯನ್ನು ಕಲೆ ಹಾಕೋಣ, ಮಾಹಿತಿ ಕಲೆ ಹಾಕಿ ಅದರ ಮೇಲೆ ಮುಂದಿನ ಕ್ರಮ ಕೈಗೊಳ್ಳೋಣ ಅಂಥೇಳಿ ಅಕ್ಟೋಬರ್ ಒಂಬತ್ತಕ್ಕೆ ಕೇಸನ್ನು ಮುಂದೂಡಿದ್ದಾರೆ. ಇಲ್ಲಿ ಸೆಪ್ಟೆಂಬರ್ ಮೂವತ್ತು ಅಲಹಾಬಾದ್ನಲ್ಲಿ, ಅಕ್ಟೋಬರ್ ಒಂಬತ್ತು ಡೆಲ್ಲಿಯಲ್ಲಿ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟವಾಗಿ ಹೋಯಿತು, ಏನಪ್ಪಾ ಅಂದ್ರೆ ರಾಹುಲ್ ಗಾಂಧಿಯವರ ಅಟಾಟೋಪ ಏನಿದೆಯಲ್ಲ, ಯಾವಾಗಲೂ ದೀಪ ಅತಿ ಹೆಚ್ಚು ಪ್ರಜ್ವಲಿಸೋದು ಯಾವಾಗ ಅಂತಂದ್ರೆ ಅದರ ಎಣ್ಣೆ ಖಾಲಿ ಆಗಿಬಿಟ್ಟಿರ್ತದೆ. ಎಣ್ಣೆ ಖಾಲಿ ಆಗ್ಬೇಕಾದ್ರೆ ಇನ್ನೇನು ಆರ್ಬೇಕದು, ಆರ್ಬೇಕಾದ್ರೆ ಬೆಂಕಿ ಹೊತ್ಕೊಂಡಂಗೆ ಹೊತ್ಕೋತದೆ. ಹಂಗೆ ರಾಹುಲ್ ಗಾಂಧಿ ಅವರ ಅಟಿಟ್ಯೂಡ್ ಅಂತ ನನಗೆ ಇತ್ತೀಚಿನ ದಿವಸದಲ್ಲಿ ಅನಿಸ್ತಾ ಇತ್ತು. ನಮಗೆ ಆತನಿಗೆ ತೊಂಬತ್ತೊಂಬತ್ತು ಸೀಟ್ ಬಂದದ್ರ ಬಗ್ಗೆ ಬೇಸರ ಅಲ್ಲ, ಅಥವಾ ಈತ ವಿಪಕ್ಷ ನಾಯಕ ಆದದ್ರ ಬಗ್ಗೆ ಬೇಸರ ಅಲ್ಲ, ಆದರೆ ಒಬ್ಬ ವ್ಯಕ್ತಿ ರಾಷ್ಟ್ರಹಿತದ ವಿರುದ್ಧವಾಗಿ ಸಂಸತ್ತಿನಲ್ಲಿ ಮಾತಾಡ್ತಾರೆ ಮತ್ತು ಘನತೆವೆತ್ತ ಪ್ರಧಾನಮಂತ್ರಿಯವರ ಬಗ್ಗೆ ಬಾಯಿಗೆ ಬಂದ ಹಾಗೆ ಕಿರ್ಚಾಡ್ತಾರೆ, ಇಂಥ ವ್ಯಕ್ತಿನೂ ವಿಪಕ್ಷ ನಾಯಕ ಆಗ್ಬಿಟ್ರಲ್ಲ ಅನ್ನೋದ್ರ ಬಗ್ಗೆ ನನಗೆ ಖೇದ ಇತ್ತು, ಬೇಸರ ಇತ್ತು. ಆದರೆ ಯಾವುದೇ ವ್ಯಕ್ತಿ ಈ ರೀತಿ ಅಟಾಟೋಪ ಮಾಡಿದ ಸಂದರ್ಭದಲ್ಲಿ ಮೇಲೊಬ್ಬರು ನೋಡ್ತಾ ಇರ್ತಾರೆ. ಅವರು ಭಗವಾನ್ ಕಿ ಘರ್ ಮೇ there high ಅಂಧೇರ್ ನಹಿ ಅಂತ ಹೇಳಿದ್ರಲ್ಲ, ಅದೇ ರೀತಿ ಭಗವಾನ್ ಕಾ ಲಾತ್ ಕೋ ಆವಾಜ್ ನಹಿ ಅಂತ ಇನ್ನೊಂದು ಮಾತಿದೆ. ಭಗವಾನ್ ಹೊಡೆದ ಏಟಿಗೆ ನೋವು ಆಗೋದಕ್ಕೆ ಹೊರಗಡೆ ಗಾಯ ಕಾಣಲ್ಲ ಅಂತ ರಕ್ತ ಬಂದದ್ದು ಮತ್ತೊಂದೇನಿಲ್ಲ, ಒಳಗಡೆ ಪೆಟ್ಟಾಗಿರೋದು, ಮೂಗೇಟು, ಅಯ್ಯೋ ಅಂತ ಕಿರ್ಚಬೇಕು, ಆರು ಮನಿ ಹೊಡೆತು ಬರ್ತದೆ. ರಾಹುಲ್ ಗಾಂಧಿಗೆ ಆ ರೀತಿಯ ಏಟು ಬೀಳ್ತಾ ಇದ್ದಾವೆ ಅಂತ ನನಗನ್ನಿಸ್ತಾ ಇದೆ. ಇದಲ್ಲದೆ ಸೋನಿಯಾ ಗಾಂಧಿ ಅವ್ರ ಕುರಿತಾದಂಥ ಮಾಹಿತಿಗಳಿದ್ದಾವೆ, ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೇನೆ. ಪದೇ ಪದೇ ಒಂದೇ ವಿಷಯದ ಬಗ್ಗೆ ಮಾತಾಡೋಣ, ಮಾತಾಡೋದು ಬೇಡ ಅನ್ನುವಂಥ ಕಾರಣಕ್ಕೋಸ್ಕರ ಬೇರೆ ವಿಷಯಗಳನ್ನು ಹರಡಿಕೊಂಡು ಕೂತಿರ್ತೀವಿ. ಬೇಸರ ಪಟ್ಟುಕೊಳ್ಳದೆ ಬೇರೆ ವಿಡಿಯೋಗಳನ್ನು ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ, double seven six zero double two one double six eight. ನಮಸ್ಕಾರ.